ಅಂಥದ್ದೇನು ಚರ್ಚೆನೇ ಇಲ್ಲ. ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಚೆನ್ನಾಗಿದ್ದೇನೆ ನಾನು, ಮಾತಾಡ್ತಾ ಇರ್ತೀವಿ. ಅಂದಾಕ್ಷಣಕ್ಕೆ ನಾನು ಕಾಂಗ್ರೆಸ್ಸಿಗೆ ಸೇರ್ತಾ ಇದ್ದೀನಿ ನನ್ನ ಲೆಕ್ಕ ಅಲ್ಲ. ಈ ಮೂಡಾದ ಬಗ್ಗೆ ಒಂದು ಪ್ರಸ್ತಾವ ಬಂತು, ಅದು ಹಗರಣ ಅಲ್ಲ. BJPಯವರೇ ಸೈಟ್ ಕೊಟ್ಬಿಟ್ಟು ತಪ್ಪೇನು ಮಾಡಿದಂದ್ರೆ ಅವತ್ತು ಕೊಟ್ಟ ದಿವಸ ಯವ್ ಇದನ್ನು ತೊಗೊಂಡೋಗ್ರೆ ಜಾಗ ನಂದಿದ್ರೆ ನನಗೆ ಕೊಡಿಲ್ದ್ರೆ ನೀವು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಿದು. ಆದರೆ ಅದನ್ನು ಹಿಂಗೆ BJPಯವರು ಬೆಳೆಸ್ತಾ, ಯಾಕಂದ್ರೆ BJPಯವ್ರ ಹತ್ರ ಸಬ್ಜೆಕ್ಟ್ ಮ್ಯಾಟ್ರ್ ಇಲ್ಲ. ಅವರು ಗೋ ಆಯಿತು, ಹಿಜಾಬ್ ಆಯಿತು, ಎಲ್ಲ ಆಗಿ ಕೊನೆಗೆ ಮೂಡ ಆಯಿತು. ಅದು ಏನು ಸಿಗದೆ ಇದ್ದಕ್ಕೆ ವಕ್ಫು ಅಂತ ತಿಳ್ಕೊಂಡವ್ರೆ. ಅವರಿಗೆ ಪಾಪ ಇನ್ನು ಜೆಡಿಎಸ್ ಸೇರಿದ ಮೇಲೆ ಇವ್ರ ಜೊತೆಗೆ ಸೇರಿ JDSನವ್ರಿಗೆ ಸತ್ ಕೆಟ್ಟರು, BJP ಜೊತೆಗೆ ಇವ್ರು ಕೆಟ್ಟರು. ಪರಸ್ಪರ ಈಗ ಅವ್ರ ಮುಂದೆ ಏನು ಮಾಡ್ತಾರೋ, ಈ ಮೈತ್ರಿ ಇಟ್ಕೋತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಈಗ ಬಸ್ ಸ್ಟ್ಯಾಂಡ್ ಬಸ್ವಿ ಪರಿಸ್ಥಿತಿ ಆಗಿದೆ JDSದು. ಆಯಿತು, ಲವ್ ಮಾಡಿದ್ರು, ಬಸ್ ಸ್ಟ್ಯಾಂಡ್ದಾಗ ಬಿಟ್ಟರು. ಆದ್ದರಿಂದ ನಾವು ಮುಂದೆ ಇವತ್ತು ಕರ್ನಾಟಕ ರಾಜ್ಯ ಒಂದು ಶಕ್ತಿಯುತವಾದಂಥ ರಾಜ್ಯ ಇದು. ತಮಿಳ್ನಾಡಲ್ಲಿ ತಮಿಳ್ನಾಡು ಬೆಳೀತಾ ಇದೆ, ತೆಲಂಗಾಣ ಬೆಳೀತಾ ಇದೆ. ಇವತ್ತು ಕರ್ನಾಟಕ ಬೆಳೆಯೋಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, 26 ಜನ BJP ಸಂಸ್ಥೆ ಇದ್ದರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಬಾಯಿ ಬಿಡ್ತಾ ಇಲ್ಲ. 4.5 ಲಕ್ಷ ಇನ್ಕಮ್ ಟ್ಯಾಕ್ಸ್ ತಗೊಂಡು ಬರೀ 50,000 ಕೋಟಿ ನಮಗೆ ಕೊಡ್ತಾರೆ ಅಂತ ಹೇಳಿದ್ರೆ, ಅದನ್ನು ಕೇಳೋದು ಬಿಡ್ರು ಅಂತಂತ ಹೇಳಿದ್ರೆ, ಇವರು ಸಾಬ್ರ ಕಬ್ರಸ್ತಾನದಾಗೆ ಸಾಬ್ರ ಮಸೀದಿದಾಗ BJPಯವ್ರು ತಿರುಗಾಡೋಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಕಬ್ರಸ್ತಾನಕ್ಕೆ ಯಾಕೆ ಬರ್ತೀರ ಮಾರ್ರೆ ಸ್ಮಶಾನಕ್ಕೆ ನೀವು? ಅಲ್ಲಿ ಡೆಲ್ಲಿ ಹೋಗ್ರಿ, ಅಲ್ಲಿ ಏನಿದೆ ಅಂದ್ರೆ ರಾಜ್ಯಕ್ಕೆ ಸಿಗ್ಬೇಕಾದಂಥದ್ದನ್ನು ಕೇಳಿ ತನ್ನಿ. ಇವತ್ತು ಏನು ವಕ್ಫಿನ ಬಗ್ಗೆ ರೈತರ ಹೆಸ್ರಿಗೆ ಪಾಣಿ ಇದೆಯೋ ಆ ಜಮೀನು ಅವ್ರದ್ದೇ. ಇದನ್ನು ನಾನು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಜಂಟಿಯಾಗಿ ಹೇಳಾಗಿದೆ. ಆದರೂ ಇವತ್ತು BJPಯವ್ರಿಗೆ ಸಬ್ಜೆಕ್ಟ್ ಮ್ಯಾಟ್ರ್ ಇಲ್ಲ ಅಂಥೇಳಿ ನಮ್ಮೂರು, ನಮ್ಮ ನಾಡು, ನಮ್ಮ ನೆಲ ಅಂಥೇಳಿ ಹೊಂಟವ್ರೆ. ಇದೇ ಕರ್ನಾಟಕ ನೆಲ ನಮ್ಮ ನೆಲ. ಮೋದಿ ದುಡ್ಡು ಕೊಡ್ಲ, ಅಪ್ಪರ್ ಭದ್ರಾಗ ದುಡ್ಡು ಕೊಟ್ಟಿಲ್ಲ ಕೊಡು, ಮಹದಾಯಿ ಕ್ಲಿಯರ್ ಮಾಡು, ಇದನ್ನು ಕೇಳೋದು ಬಿಟ್ಬಿಟ್ಟು ಇವರು ಇಲ್ಲೇ ಸ್ಟೇಟ್ನಲ್ಲಿ ಸಿದ್ದರಾಮಯ್ಯನ ಹಿಂದೆ ಬಿದ್ದಾವೆ. ಸಿದ್ದರಾಮಯ್ಯನ ಹಿಂದೆ ಬಿದ್ದರೆ ನಿಮಗೇನು ಸಿಗತ್ತೆ? ಅದು ಟಗರು ಕೈಗೆ ಸಿಗುವಂಥದ್ದಲ್ಲ. ನೀವು ಹಿಂದೆನೂ ಕೂಡ ಇದು ನೀವು ನಿಮ್ಗೆ ಒಂದು ಅನುಭವ ಆಗಿದೆ. ಈಗ ಇದನ್ನು ಬಿಟ್ಬಿಟ್ಟು ನೀವು ನೇರ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಉತ್ತಮ ಅಂತೇಳಿ ಅವ್ರಿಗೂ ಸಜೆಸ್ಟ್ ಮಾಡ್ತೀನಿ ನಾನು.
ಇಬ್ರಾಹಿಂ ಎಲ್ಲ ಅಸಮಾಧಾನಿತ ಜೆಡಿಎಸ್ ಶಾಸಕರ ಲೀಡರ್ ಆಗ್ತಾ ಇದ್ದಾರೆ ಈಗ.
JDS
ಜೆಡಿಎಸ್ನ ಅಸಮಾಧಾನಿತ ಶಾಸಕರು ಲೀಡರ್ ಆಗ್ತಾ ಇದ್ದಾರೆ.
ಯಾರು? ನಾನು ಇವತ್ತು ಜೆಡಿಎಸ್ ಅಧ್ಯಕ್ಷ ನಾನೇಯ.
ಅಲ್ಲ ಸರ್, ಪಕ್ಷದಲ್ಲಿರ್ತಕ್ಕಂಥ ಅಸಮಾನತರ ಮುಖ್ಯಸ್ಥರಾಗಿರ್ತಾರೆ.
ಅಸಮಾನತರು, ಈಗ ಸಮಾನತರು ಅಸಮಾನತರು ಅಂತ ಉಳಿದಿಲ್ಲ. ಈಗ MLAಗಳು ಅವ್ರವ್ರ ಅಸ್ತಿತ್ವ ಉಳಿಸ್ಕೊಂಡು ಅವ್ರ ಕಾನ್ಸ್ಟಿಟ್ಯೂನ್ಸಿ ವಾಪಸ್ ಹೋಗಿ ಗೆಲ್ಬೇಕು ಅಂತ ಹೇಳಿದ್ರೆ 1000 ಓಟ್ನಿಂದಲೇ ಗೆದ್ದಿದ್ದು ಈ 17 ಸೀಟುವ. ಚನ್ನಪಟ್ಟಣ ಪೂರ್ವ ಆಯ್ತಲ್ಲ, ಈ 17 ಗೆದ್ದಿರ್ತಾರಲ್ಲ 1000 ಓಟ್ನಲ್ಲೇ ಗೆದ್ದಿರ್ತಕ್ಕಂಥದ್ದು.
ಅಲ್ಲ, ನೀವೀಗ ಒನ್ಸ್ ಅಗೇನ್ ಆ ಲೀಡರ್ಶಿಪ್ ತಗೋತಾ ಇದ್ದೀರಾ ಅಂತ.
ಹೌದೌದು, ನಾನು I was there as a leader, today also I am there, tomorrow also there.
G T ದೇವೇಗೌಡರು ನಿಮ್ಮ ಜೊತೆ ಇರ್ತಾರ ಸರ್?
GD ಅವ್ರ ಜೊತೆ ಮಾತಾಡಿದ್ದೀವಿ. ಅವರೊಬ್ಬ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ. GT ದೇವೇಗೌಡರಿಗೆ ಅವ್ರದ್ದೇ ಆದಂಥ ಒಂದು ಫಾಲೋಯಿಂಗ್ ಇದೆ. ಈಗ ಅವರು ಕೂಡ JDS Kumaraswamy ಅವ್ರನ್ನ ಹೇಳಲಾರ್ದೆ ಕೇಳಲಾರ್ದೆ ಎಲ್ಲ ನಿರ್ಣಯಗಳನ್ನು ತಗೊಂಡ್ರು. ಈಗ ಅವ್ರ ಜೊತೆಗೆ ಮಾತಾಡ್ತೀನಿ ನಾನು. ಈಗ ಹಿಂದಾಗಲೇ ಈಗಾಗಲೇ ದೂರವಾಣಿ ಮುಖಾಂತರ ಒಂದೆರಡು ಸಲ ಮಾತಾಡಾಗಿದೆ. ಮುಂದೆ ನೋಡೋಣಂತ ಏನಾಗುತ್ತೆ ಅನ್ನಕ್ಕಂಥದ್ದು.
ಅವ್ರ ಬಂದ್ರೆ ಶಕ್ತಿ ಸಿಗ್ತದೆ ಮತ್ತಷ್ಟು sir.
Definitely naturally sitting MLA ಇದ್ದಾರೆ, ಬೇರೆ ಶಾಸಕರಿಗೂ ಕೂಡ ಬರ್ತಕ್ಕಂಥದ್ದಕ್ಕೆ ಒಂದು ದಾರಿ ಆಗತ್ತೆ.
ಎಲ್ಲಿಗೆ ಪಯಣ ಅಂತ, ಎಲ್ಲಿಗೆ ಲಾಸ್ಟ್ ಟೈಮ್?
ಎಲ್ಲಿಗೆ ಪ್ರಯಾಣ ಅಲ್ಲ, ನಮ್ಮ ಮನೆ ನಮ್ಮ ಶಕ್ತಿ ನಾವು ನಿಲ್ತೀವಿ.
ಇಲ್ಲ, ಜೆಡಿಎಸ್ ಬಿಟ್ರಾ ಅಂತ.
ಹಾಂ,
ಜೆಡಿಎಸ್ ಬಿಡ್ತಾ ಇದ್ದೀರಾ ಅಂತ ಎಲ್ಲರೂ ಸೇರಿಸ್ಕೊಂಡು.
ಯಾರು ಇಲ್ಲ, ಜೆಡಿಎಸ್ ಬಿಡ್ತೀವಿ ಅಂತ ನಾವೇನು ಹೇಳಿಲ್ವಲ್ಲ. ಜೆಡಿಎಸ್ ನಮ್ಮದು, ಅದನ್ನು JDS ನಾವು ಸ್ಟ್ರಾಂಗ್ ಮಾಡ್ತೀವಿ.
ಅವ್ರು ನೀವು ನೇತೃತ್ವ ನೀವು ತಗೋತೀರಾ ಸರ್ ಅದ್ರದ್ದು?
ಹೌದೌದೌದು.
ಇದು ಹಾಗಾದ್ರೆ ಇನ್ನೊಂದು ಮಹಾರಾಷ್ಟ್ರ ತರ, ಶಿಂದೆ ಅವ್ರ ತರ, ಮಹಾರಾಷ್ಟ್ರದ ರಾಜಕಾರಣ ತರ ನಡೀತಾ ಇದೆ.
ಹಾಂ, ಮಹಾರಾಷ್ಟ್ರದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು.